ಚಿಂತಾಮಣಿ ಕಾರ್ಯದರ್ಶಿಗಳಾದ ಸುನೀತಾರವ್ರೆ ಹಾಗೂ ಚಿಬ್ಬಳ್ಳಾಪುರ ಕಾರ್ಯದರ್ಶಿಗಳಾದ ಅವರೇ ಎಲ್ಲರಿಗೂ ವಂದಿಸುತ್ತ ನಾನು ನನ್ನ ಬಗ್ಗೆ ಹೇಳಬೇಕು ಅಂದರೆ ನನ್ನ ವೃತ್ತಿ ಜೀವನದ ಬಗ್ಗೆ ನಾನು ಸಾವಿರದ ಒಂಬೈನೂರ ಎಂಬತ್ತೇಳು ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಕೆಲಸಕ್ಕೆ ಸೇರಿದೆ ಅದಕ್ಕಿಂತ ಮುಂಚೆವಾಗಿ ನಾನು ಮೊದಲು ಮಾತಾಡೋಕ್ಕೆ ಮುಂಚೆ ನಮ್ಮ ತಂದೆಯವರಾದ ಶ್ರೀ ಆರ್ ಮುಂದ್ರಾಮಯ್ಯನವರನ್ನ ನೆನೆಸ್ಕೋಬೇಕು ಅವರು ಕೊಟ್ಟ ಭಿಕ್ಷೆಯಿಂದ ನಾನು ಇಷ್ಟು ಬೆಳೆಯೋಕ್ಕೆ ಸಾಧ್ಯ ಆಯಿತು ಅಂತ ನಾನು ನಂಬ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಾನು ಅವರನ್ನು ನೆನೆಸ್ಕೋಬೇಕು ಇನ್ನೊಂದು ವಿಷಯ ಏನು ಅಂದರೆ ಅವರು ಈ ಸಂಖ್ಯೆಯಲ್ಲಿ ಕೆಲಸಕ್ಕೆ ಸೇರಿದವರು ನಾನು ಈ ಸಂಖ್ಯೆಯಲ್ಲಿ ನಿವೃತ್ತಿ ಆಗ್ತಾ ಇದ್ದೆ ಇದೊಂದು ವಿಶೇಷ ಸಂದರ್ಭ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತು ನಮ್ಮ ತಂದೆಯವ್ರ ಜೊತೆ ಕೆಲಸ ಮಾಡಿದವ್ರ ಜೊತೆ ನಾನು ಅವ್ರ ಜೊತೆ ಮತ್ತೆ ನಾನು ಅವ್ರ ಜೊತೆ ಕೆಲಸ ಮಾಡಿದೆ ನಮ್ಮ ತಂದೆ ಜೊತೆ ಪಿಳ್ಳಣ್ಣ ಇರ್ಬೋದು ಕೃಷ್ಣೋದೇವರು ಇರ್ಬೋದು ಇನ್ನೂ ಕೆಲವು ಕೆಲಸ ನಿರ್ವಹಿಸಿದ್ದಾರೆ ಅವ್ರ ಜೊತೆ ನಾನು ಕೆಲಸ ಮಾಡಿದೆ ಅದೊಂದು ನನಗೆ ಸಂತೋಷದ ಸಂಗತಿ ಹೇಳಬೇಕು ಅಂತ ಮತ್ತೆ ನಾನು ಈ ಕೆಲಸಕ್ಕೆ ಸೇರಬೇಕಾದ್ರೆ ನಮ್ಮ ಅಣ್ಣ ಸಮಾನದ ತಂದೆ ಸಮಾನ ಸುಬ್ಬಣ್ಣನವರು ನನಗೆ ತುಂಬ ಸಹಾಯ ಮಾಡಿದ್ದಾರೆ ಹಾಗೆ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ವಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಟ್ಟೆ ಇನ್ನೊಂದು ಹೇಳಬೇಕು ಅಂದರೆ ಮತ್ತೆ ನಮ್ಮ ಜಯಪ್ರಕಾಶ್ ನಾರಾಯಣ್ ಸಿಂಗ್ ಅಂತ ಸಾಹೇಬರಿದ್ದರು ಅವರು ಸಹಾಯಕ ನಿರ್ದೇಶಕರಿಗೆ ನಿವೃತ್ತಿಯಾಗಿ ಅವರು ಮರಣ ಹೊಂದಿರ್ತಾರೆ ನನಗೆ ಬೇರೆ ಎಲ್ಲೋ ಕೆಲಸಕ್ಕೆ ಅಪಾಯಿಂಟ್ಮೆಂಟ್ ಆಗಿತ್ತು ಅವರ ಒಂದು ಇದರಿಂದ ಅವರಿಗೆ ಹೆಡ್ ಆಫೀಸಲ್ಲಿ ಅವಾಗ ಗೊತ್ತಿರೋದರಿಂದ ನನಗೆ ಚಿಂತಾಮಣಿಗೆ ಫಸ್ಟ್ ಅಪಾಯಿಂಟ್ ಮಾಡಿಕೊಟ್ರು ಈ ಸಂದರ್ಭದಲ್ಲಿ ಅವರಿಲ್ಲ ಆದರೂ ಅವ್ರನ್ನ ಈಗ ನಾನು ನೆನೆಸ್ಕೋಬೇಕು ಆಗ ಈ ಮಾರ್ಕೆಟಲ್ಲಿ ಅವರು ಕಾರ್ಯದರ್ಶಿ ಆಗಿದ್ದು ಮುಳುಬಾಗ್ಲೇ ಪಿ ಎಂ ಸಿ ಅವ್ರಿಗೂ ಬಂದಿತ್ತು ನಂದು ಅಪಾಯಿಂಟ್ಮೆಂಟ್ ಆಗ ಇಲ್ಲಿ ಬಂದಿದ್ದಾರೆ ನಿವೃತ್ತಿಯಾಗಿರೋದ ರಮೇಶ್ ಅವರು ಅವರನ್ನು ಕರೆಸಿ ಹೇಳಿದರು ಈ ಥರ ನಮ್ಮ ಹುಡುಗ ಸಿದ್ದರಾಮಯ್ಯನವರು ಮಗ ಬರ್ತಾರೆ ಅವರನ್ನು ಹಾಂ ನೀನು ಚಿಂತಾಮಣಿ ಅವ್ರ ಕೆಲಸ ನಿರ್ವಹಿಸ್ತಾ ಇದ್ರು ನೀವು ಅವ್ರನ್ನ ಕರ್ಕೊಂಡು ಹೋಗಬೇಕು ಅವ್ರನ್ನ ನಮ್ಮ ಮುಂದ್ರಾಮಯ್ಯನವ್ರ ಮಗ ಅಂತ ಹೇಳಿ ಅವರು ನನಗೆ ಚಿಂತಾಮಣೆಯಲ್ಲಿ ಡ್ಯೂಟಿ ರಿಪೋರ್ಟ್ ಎಲ್ಲ ಮಾಡಿಸಿ ನನಗೂ ಮಾರ್ಗದರ್ಶನರು ನಾನು ಯಾವಾಗ ಅಲ್ಲಿ ಸೇರಿದ್ನೋ ಇಪ್ಪತ್ತೊಂಬತ್ತು ನಾಲ್ಕು ಎಂಬತ್ತೇಳರಲ್ಲಿ ಜೂನ್ ಮೂರನೇ ತಾರೀಕು ನಮ್ಮ ಗುರುಗಳಾದ ಕೆ ಆರ್ ಬಸವರಾಜ್ ಅವರು ಮಧುಗೆರಿಯಿಂದ ಟ್ರಾನ್ಸ್ಫರ್ ಆಗಿ ಬಂದರು ಆವಾಗ ನೋಡಿ ವಿನಂತಿ ಮಾಡ್ತೇನೆ ದಯವಿ ಎಂಬತ್ತೇಳು ನಮ್ಮ ಗುರುಗಳಾದ ಕೆ ಆರ್ ಅವರು ಚಿಂತಾಮಣಿಯಲ್ಲಿ ಬಂದು ರಿಪೋರ್ಟ್ ಮಾಡಿಕೊಂಡ್ರು ಫಸ್ಟ್ ಡೇ ಇನ್ನೊಂದು ಮುಂದಿನ ಸಂಗತಿ ಏನು ಅಂದರೆ ನನಗೆ ಇಲಾಖೆ ಏನು ಅಂತ ಗೊತ್ತಿಲ್ಲ ಅದರದ್ದು ಅಹಾಯಿಗಳು ಗೊತ್ತಿಲ್ಲ ಆದರೆ ಮುಳುಬಾಗಲು ಇಂದ ಬರ್ತಾ ಇದ್ದಾರೆ ಅದನ್ನ ತುಂಬ ರೊಫು ರೌಡಿ ಥರ ಅವನು ತುಂಬ ಗ ಇದು ಅಂಥೇಳಿ ಅಲ್ಲಿ ಸೆಕ್ರೆಟರಿಗೆ ಮೊದಲೇ ಹೇಳ್ಬಿಟ್ಟಿದ್ರು ಅಯ್ಯೋ ಅದು ತುಂಬ ಡೇಂಜರು ಅಂತ ಆ ಕಾರ್ಯದರ್ಶಿಯವರು ನನ್ಗೆ ಯಾವುದೇ ಕೆಲಸ ಕೊಟ್ಟಿರಲಿಲ್ಲ ಹೋಗಿ ಕೇಳಿದೆ ಒಂದಿನ ಸರ್ ದಿನ ಬೆಳಗ್ಗೆ ಬಂದು ಐದೂವರೆ ಇದ್ದು ಹೋಗ್ಬೇಕು ಅಂದರೆ ತುಂಬ ಬೇಜಾರಾಗ್ತಾ ಇದೆ ನನಗೆ ಹೆಂಗೆ ಸರ್ ಅಂದರೆ ಏ ದೊಡ್ಡ ಮಾರ್ಕೆಟ್ ಇದೆ ಇಲ್ಲಿ ಎಲ್ಲ ಕಿಕ್ಕಿಗಳು ಕೊಂಬಿಗಳು ಎಣಿಸ್ತಾ ಇರೋ ಮಾತಾಡ್ತಾರೆ ಅಂತ ಹೇಳಿದ್ರು ಆಗ ಬಸವರಾಜ್ ಅವ್ರು ಮೇಲೆ ನಾವು ಇಬ್ರು ಮಧ್ಯಾಹ್ನ ಹೊತ್ತು ಊಟಕ್ಕೆ ಹೋದ್ವಿ ಶಾಸ್ತ್ರ ಹೋಟ್ಲ್ ಅಂತ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಹೋಟ್ಲತ್ತು ಅಲ್ಲಿ ಹೋದಾಗ ಅವರು ನನ್ನನ್ನ ಕೇಳಿದ್ರು ಏನಪ್ಪಾ ನಿಂದ್ಯಾವ್ರು ನೀ ಸರ್ ಈ ತರ ಮಣುವಾಗ ಬರ್ತಾ ಇದೀನಿ ಈ ತರ ಈ ತರ ಸರ್ ಸೆಕ್ರೆಟರಿ ಹೇಳ್ತಾರೆ ನಾನು ಏನ್ ನನ್ನ ಡಿಪಾರ್ಟ್ಮೆಂಟ್ ಅನೇ ಬಗ್ಗೆ ಗೊತ್ತಿಲ್ಲ ಇದು ತುಂಬಾ ಡೇಂಜರ್ ಅಂತ ಹೇಳ್ತಾರೆ ಹೆಂಗ್ ಸರ್ ಅಂದ್ರೆ ಏ ನೀನ್ ಏನ್ ಭಯ ಬೀಳ್ಬೇಡ್ರೆ ನಾನು ಬಂದಿದ್ದೀನಿ ಆ ವರ್ಡ್ಸ್ ಈಗಲೂನು ಮೂವತ್ತೆಂಟು ವರ್ಷ ಸರ್ವಿಸ್ ಆದ್ರೂ ಅದು ಇನ್ನೂ ನನಗೆ ಜ್ಞಾಪಕ ಇದೆ ಅವ್ರು ಹೇಳಿದ ಮಾತುಗಳು ನಾನು ಇದ್ದೀನಿ ಅಂತ ಆವತ್ತೇನು ಹೇಳಿದ್ದಾರೋ ಈವತ್ತಿನವರೆಗೂ ಅವ್ರು ಹಂಗೆ ನಡ್ಕೊಂಡಿದ್ದಾರೆ ನನ್ನ ಬಗ್ಗೆ ಆಗಲಿ ನನ್ನ ಕುಟುಂಬದ ಬಗ್ಗೆ ಆಗಲಿ ಒಂದು ಟ್ರಾನ್ಸ್ಫರ್ ಬಗ್ಗೆ ಆಗಲಿ ಯಾವುದೇ ವಿಚಾರವಾಗಿ ಆಗಲಿ ಅವರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವ್ರ ಋಣದಲ್ಲೇ ಇದ್ದೀನಿ ಅಂದ್ರೆ ಅವ್ರಿಗೇನು ದುಡ್ಡು ಕೊಡಬೇಕ ಏನೋ ಗೊತ್ತಿಲ್ಲ ನನಗೆ ಒಟ್ಟಲ್ಲಿ ಅವ್ರು ಋಣಲ್ಲೇ ಇರ್ತೀನಿ ನಾನು ಅಂತ ಅಷ್ಟೊಂದು ನಮಗೆ ಒಂದು ಇನ್ನೊಂದು ಉದಾಹರಣೆ ಹೇಳ್ತೀನಿ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಏಕೆಂದರೆ ಬೇರೆ ನನಗೆ ಸಂದರ್ಭ ಸಿಗಲ್ಲ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ನನಗೆ ಒಂದು ಸಂದರ್ಭ ಅದು ಎಲ್ಲರಿಗೂ ಗೊತ್ತಾಗಬೇಕು ಅಂತ ನನಗೆ ಮ್ಯೂಸಿಕ್ ಅಂದರೆ ಇಷ್ಟ ಹಾಡುಗಳು ಕೇಳಬೇಕು ಅಂತ ಆದರೆ ನಮ್ಮ ಮನೆಯಲ್ಲಿ ಅವಾಗ ಇಲ್ಲ ಟೇಪ್ ರಿಕಾರ್ಡು ಇರಲಿಲ್ಲ ಆಗ ಅವರು ಫೆಸ್ಟಿವಲ್ ಅಡ್ವಾನ್ಸ್ ತೊಗೊಂಡು ನನಗೆ ಒಂದು ಸಾವಿರ ಅಯ್ಯೋ ಸಾವಿರದ ನೂರು ರೂಪಾಯಿ ಒಂದು ಟೇಪ್ ರಿಕಾರ್ಡ್ ತಂದು ಕೊಟ್ರು ನಾನು ತಿಂಗಳ ತಿಂಗಳ ಅದು ನೂರು ರೂಪಾಯಿ ಇದ್ರು ನೂರು ರೂಪಾಯಿ ಇವ್ರಿಗೆ ಕೊಡೋದು ಇನ್ನೂ ಅಂತ ಎಕ್ಸಾಂಪಲ್ಸ್ ತುಂಬಾ ಇದೆ ಅವರಿಂದ ನಾನು ಕಲ್ತಿರೋದಾಗ್ಲಿ ಇವತ್ತಿನವರೆಗೂ ಅವ್ರ ಮಾರ್ಗದರ್ಶನದಲ್ಲೇ ಹೋಗಿರ್ತೀನಿ ನಾನು ಏನೇ ನನಗೆ ಪ್ರಾಬ್ಲಮ್ ಬಂದ್ರೂ ಯಾವುದೇ ಡಿಪಾರ್ಟ್ಮೆಂಟ್ದಾಗಲಿ ಏನೇ ಆಗಲಿ ನಾನು ಫಸ್ಟ್ ಕನ್ಸಲ್ಟ್ ಮಾಡೋದೇ ಬಸವರಾಜವ್ರನ್ನ ಸರ್ ಹೀಗಾಗಿದೆ ಇದಕ್ಕೆ ಏನು ಮಾಡಬೇಕು ಹೆಂಗೆ ಏನು ಅಂತ ಈ ಸಂದರ್ಭದಲ್ಲಿ ನನಗೆ ಅವರು ಅಣ್ಣ ತಂದೆ ಎಲ್ಲ ಗುರುಗಳು ಎಲ್ಲ ಆಗಿದ್ದಾರೆ ಇದುವರೆಗೂ ನನ್ನ ಈ ವೃತ್ತಿ ಜೀವನ ಹಿಂಗೆ ನಡೀಬೇಕು ಅಂದರೆ ಆದ್ದರಿಂದ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ತುಂಬ ವಂದನೆಗಳು ಹಾಗೂ ನಮಸ್ಕಾರಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಗೌರವಪೂರ್ವಕವಾಗಿ ಅವರು ನಿಮ್ಮೆಲ್ಲರ ಗೌರವ ಚಪ್ಪಾಳಿಗೆ ಅವರಿಗೆ ನನ್ನ ಗೌರವ ತಿಳಿಸಬೇಕು ಅವ್ರು ನಿಂತ್ಕೋಬೇಕು ಎಲ್ರಿಗೂ ಕಾಣಿಸ್ಬೇಕು ಅವ್ರು ಯಾರು ಅಂತ ಬಸವರಾಜ್ ಅವರು ನನ್ನ ಮಾರ್ಗದರ್ಶಕರು ಎಲ್ರಿಗೂ ಇನ್ನೊಂದು ಹೇಳಬೇಕು ಅಂದರೆ ನನ್ನ ಸ್ನೇಹಿತರಿಗೆಲ್ಲರೂ ಅವ್ರ ಪರಿಚಯನೇ ಚೆನ್ನಾಗಿ ನನ್ನ ಜೊತೆಯಲ್ಲಿರೋವ್ರಿಗೆಲ್ರಿಗೂ ಅವ್ರ ಪರಿಚಯ ಅದೇ ರೀತಿ ಕೆ ಪಿ ಆನಂದ್ ಸಾಹೇಬರು ಅವರು ಅಸಿಸ್ಟೆಂಟ್ ಸೆಕ್ರೆಟರಿ ಆದಾಗ ನಾನು ಬಂಗಾರಪೇಟೆಯಲ್ಲಿ ಸೂಪರ್ವೈಸರ್ ಆಗಿದ್ದೆ ಅವರೂ ಅಷ್ಟೇ ನಮ್ಮ ಬಗ್ಗೆ ತುಂಬ ನನಗೆ ಎಲ್ಲ ರೀತಿಯಲ್ಲೂ ಉದ್ಯೋಗ ರೀತಿಯಲ್ಲಿ ಇರ್ಬೋದು ಎಲ್ಲ ರೀತಿಯಲ್ಲೂ ಅವರು ಇದ್ದಾಗಂತೂ ಕಾರ್ಯದರ್ಶಿಗಳ ಥರ ಇರಲಿಲ್ಲ ಅದು ಒಂಥರ ವೀಕ್ಲಿ ಒನ್ಸ್ ಎಲ್ರಿಗೂ ಸ್ಟಾಫ್ ಊಟ ಬೇರೆ ಕಡೆ ಕರ್ಕೊಂಡೋಗುದು ಊಟ ಮಾಡಿಸೋದು ಒಂಥರ ಜಾಲಿ ಟ್ರಿಪ್ ಇದ್ದಂಗೆ ಕೆ ಪಿ ಆನಂದ್ ಅವ್ರ ಕಾರ್ಯದರ್ಶಿಗಳಿದ್ದಾಗ ಅದು ಎ ಪಿ ಎಂ ಸಿ ತರ ಇರ್ಲಿಲ್ಲ ಒಂದ್ಸರಿ ಹೇಳ್ಬೇಕು ಅಂದ್ರೆ ತರ್ಟಿ ಫಸ್ಟ್ ನೈಟ್ಗೆ ಅವ್ರ ಕ್ವಾರ್ಟರ್ಸ್ ಅಲ್ಲಿ ಶ್ರೀನಿವಾಸಪುರ್ ನಮ್ಮ ಸ್ನೇಹಿತರೆಲ್ಲ ಹೋಗಿ ಒಂದು ತರ್ಟಿ ಫಸ್ಟ್ ನೈಟ್ ಎಂಜಾಯ್ ಮಾಡಿ ಬಂದಿದ್ದೀವಿ ಅಲ್ಲಿ ಈ ಕಾಲದಲ್ಲಿ ಆಗ್ತದ ಆ ರೀತಿ ಅಷ್ಟು ಎಂಜಾಯ್ಮೆಂಟ್ ಕೊಡೋರು ಸ್ಟಾಫ್ ಅಂದ್ರೆ ಅಷ್ಟು ಪ್ರೀತಿ ಆನಂದ್ ಅವರು ಈಗಲೂ ಅಷ್ಟೇ ಅವರು ಅದೇ ರೀತಿ ಇದ್ದಾರೆ ಈಗಲೂ ಅವರು ನನ್ನ ನಿವೃತ್ತಿ ಅಂತೇಳಿ ನೆನ್ನೆನೆ ಬಂದಿದ್ದಾರೆ ನನ್ನೆನೆ ಬಂದು ಇಲ್ಲೇ ಇದ್ದು ಸ್ನೇಹಿತರೊಂದಿಗೆ ಕಾಲ ಕಳೆದಿದ್ದಾರೆ ಅಂತ ಸ್ನೇಹಮಯವ್ರು ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ನಿವೃತ್ತಿ ಹೊಂದ್ತಾ ಇರೋವಾಗ ಅವ್ರಿಗೂ ಸಹ ನಾನು ವಂದನೆಗಳ ಅನುಪಸ್ತಿ ಇಷ್ಟಪಡ್ತೀನಿ ಮತ್ತೆ ಆಂಜನೇಗೌಡರು ಅವರು ಬಂಗಾರಪೇಟೆ ಹೇಳಿದ್ರು ಅವರು ಅವ್ರು ಹೇಳ್ದಂಗೆ ನಾವಿಬ್ಬರು ಜಗಳ ಆಡೋದು ಮತ್ತೆ ಒಂದಾಗೋದು ಇದು ಕಾಮನ್ ಯಾಕೆಂದ್ರೆ ಅವರು ಯಾವ್ದಕ್ಕೂ ಸೋಲಕ್ಕೆ ಇಷ್ಟಪಡ್ತಾ ಇರಲಿಲ್ಲ ನಾನು ಯಾವ್ದಕ್ಕೂ ಸೋಲಕ್ಕೆ ಇಷ್ಟಪಡ್ತಾ ಇರ್ಲಿಲ್ಲ ಅದಕ್ಕೋಸ್ಕರ ಅಲ್ಲಿರುವಾಗ ಕೃಷ್ಣ ಇರ್ಬೋದು ಆಂಜೇಗೌಡ್ ಇರ್ಬೋದು ಅವರ ಮನೆಗಳಲ್ಲಿಯೂ ಸಹ ನಾನು ತುಂಬಾ ದಿನ ಮಧ್ಯಾಹ್ನದ ಊಟ ಸವಿದಿದ್ದೀನಿ ಅದಕ್ಕೆ ಅವ್ರಿಗೂ ನಾನು ಚಿರುಋಣಿಯಾಗಿದ್ದೀನಿ ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ನಾನು ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತೆ ಅಲ್ಲಿಂದ ಮುಳುಬಾಗಲಿಗೆ ಟ್ರಾನ್ಸ್ಫರ್ ಆದ್ಮೇಲೆ ಇಲ್ಲಿ ಇರ್ಬೋದು ಎನ್ ಆರ್ ಎಸ್ ಸತ್ಯಣ್ಣ ಇರ್ಬೋದು ಅವರ ಸ್ನೇಹಿತ ಅವರ ಅಸೋಸಿಯೇಷನ್ ಸದಸ್ಯರಿರ್ಬೋದು ಒಡ್ಡಳ್ಳಿ ಮಾರ್ಕೆಟು ವ್ಯಾಪಾರಸ್ಥ ಅಂದರೆ ಬೇರೆ ಯಾವುದೇ ಮಾರ್ಕೆಟಲ್ಲಿ ಇವರು ಮಾರ್ಗದರ್ಶಿಗಳು ಅಂತ ಹೇಳ್ಬೋದು ಯಾಕೆ ಆ ಥರ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಯಾವುದೇ ಅಧಿಕಾರಿಗಳು ಅವ್ರಿಗೆ ಏನೇ ಹೇಳಿದಾಗ ಅವರು ಅದನ್ನು ಯೋಚನೆ ಮಾಡಿ ಕೇಳ್ತಾರೆ ಒಂದು ಅಸೋಸಿಯೇಷನ್ ಇರೋದ್ರಿಂದ ಅವರು ಏನಕ್ಕೆ ಕೇಳ್ತಾ ಇದ್ದಾರೆ ಅಧಿಕಾರಿಗಳು ಏನಿದು ಏನು ಪ್ರಾಬ್ಲಮ್ ಅವ್ರಿಗೆ ನಮ್ಮಿಂದ ಏನು ತೊಂದರೆ ಆಗ್ತಾ ಇದೆ ಅವ್ರಿಗೆ ಅಂಥೇಳಿ ಯೋಚನೆ ಮಾಡ್ತಾರೆ ಮುಖ್ಯವಾಗಿ ಎನ್ ಆರ್ ಎಸ್ ಸತ್ಯಣ್ಣ ಹೇಳಿ ಅವ್ರಿಗೆ ಅಕಸ್ಮಾತು ಮರ್ಚೆಂಟ್ಸಲ್ಲಿ ಇವ್ರ ಮೇಲೆ ಕೋಪ ಮಾಡಬೇಡಿ ಏನಪ್ಪ ನೀನೆಲ್ಲ ಎಲ್ಲ ಸಪೋರ್ಟ್ ಮಾಡ್ತೀಯಾ ನೀನು ನಮಗೆ ಮಾಡೋದಿಲ್ಲ ಹಿಂಗೆ ಅವ್ರು ಅಷ್ಟು ಕಟ್ಟು ಅಂತಾರೆ ಇಷ್ಟು ಕಟ್ಟು ಅಂತ ಅವ್ರನ್ನೂ ಸಮಾಧಾನ ಮಾಡಿ ಈ ಕಡೆ ನಮಗೂ ಸಮಾಧಾನ ಮಾಡಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾರೆ ಅವರು ಬೇರೆ ಕಡೆ ನಾನು ಎಲ್ಲೂ ನೋಡಲಿಲ್ಲ ಈ ರೀತಿ ನಾನು ಹಿಂದ್ಗಡೆ ಹೇಳೋದಲ್ಲ ಮುಂದ್ಗಡೆ ಹೇಳೋದಲ್ಲ ಆ ರೀತಿ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ ಟೊಮೆಟೊ ಮರ್ಚೆಂಟ್ಸ್ ಈ ಸಂದರ್ಭದಲ್ಲಿ ನಾನು ಅವ್ರಿಗೆಲ್ಲರಿಗೂ ತುಂಬ ಚಿರುಋಣಿ ಆಗಿದೆ ಈ ಸಂದರ್ಭದಲ್ಲಿ ಹೇಳಬೇಕು ಅಂದರೆ ಚಿರುಋಣಿ ಆಗಿದೆ ಮತ್ತು ಹೀಗಿರೋ ಅಕ್ಕಿ ವರ್ತಕರು ಇರ್ಬೋದು ಅವರು ಅಷ್ಟೇ ಯಾವುದೇ ನಾನು ಹೇಳಿ ಅಕಸ್ಮಾತು ಸತ್ಯಕಾಮ್ ಅಂದ್ರೂ ಮತ್ತೆ ಅವರು ನಮಗೆ ಹೊಂದಿಸ್ಕೊಂಡು ಹೋಗಿದ್ದಾರೆ ಪ್ರತಿಯೊಂದು ವಿಚಾರದಲ್ಲೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಹೇಳಕ್ಕೆ ಇಷ್ಟಪಟ್ಟೆ ಅದೇ ರೀತಿ ಕಳ್ಳೆಕಾಯಿ ವ್ಯಾಪಾರಸ್ಥರು ಇರ್ಬೋದು ಜಾವಿದ್ ಇರ್ಬೋದು ಅಜ್ಜು ಅವ್ರಿರ್ಬೋದು ಅವರ ಕಳ್ಳೆಕಾಯಿ ಇಲ್ಲ ಓನರ್ಸ್ ಇರ್ಬೋದು ನಮ್ಗೆ ಯಾವುದೂ ಯಾವುದಕ್ಕೂ ಅಡ್ಡಿ ಮಾಡ್ತಾ ಇರಲಿಲ್ಲ ಮೊದಲಿಗೆ ಇಲ್ಲಿ ಅವರು ಸರಿಯಾಗಿ ಮಾರ್ಕೆಟ್ ಫೀನು ಕಟ್ಟೆ ಇದ್ದಾಗ ನಾವು ಬಂದ ಮೇಲೆ ಇಲ್ಲಿ ತುಂಬ ರಗಣ್ಣ ಅವರ ಅಧ್ಯಕ್ಷರಿದ್ದಾಗ ಅವ್ರಿಗೂ ಗೊತ್ತಿರ್ತದೆ ತುಂಬ ಇದರಲ್ಲಿತ್ತು ಕಳ್ಳೆಕಾಯಿ ಕಲೆಕ್ಷನ್ ಆಗ್ತಾ ಇರಲಿಲ್ಲ ಆಗ ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಇಲ್ಲಪ್ಪ ಈ ರೀತಿ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗೋದಿಲ್ಲ ನೀವೆಲ್ಲನೂ ನಮ್ಗೆ ಸಹಕರಿಸಬೇಕು ಅಂದಾಗ ಅವರೂ ನಮ್ಮ ಇದಕ್ಕೆ ಹೂಗೊಟ್ಟು ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಒಂದೇ ಸಲ ಇಷ್ಟಪಡ್ತೇನೆ ಮತ್ತು ಅಧ್ಯಕ್ಷರಾದ ನಂದಣ್ಣ ಈ ಸಂದರ್ಭದಲ್ಲಿಲ್ಲ ನಾನು ಈ ಊರಿಗೆ ಬಂದಾಗ ಮೊದಲನೇ ಅಧ್ಯಕ್ಷರವರು ಅವರೂ ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗಿದ್ದಾರೆ ಯಾವುದೇ ಅಧಿಕಾರಿ ನಾನು ಅಧ್ಯಕ್ಷರು ಅಂತ ಯಾವ ಅಧ್ಯಕ್ಷಕ್ಕೂ ನಮ್ಗೆ ಆ ರೀತಿ ಮಾಡಲಿಲ್ಲ ಎಲ್ಲನೂ ಅವರು ಏನು ಮಾಡಬೇಕು ಅಭಿವೃದ್ಧಿ ಕೆಲಸಗಳು ಹೆಂಗೆ ಮಾಡಬೇಕು ಅದಕ್ಕೆ ಯಾವ ರೀತಿ ನಾವು ಪ್ರಪೋಸಲ್ಸ್ ರೆಡಿ ಮಾಡಬೇಕು ರೆಸೊಲ್ಯೂಷನ್ಸ್ ಹೆಂಗೆ ಮಾಡಬೇಕು ಡಿಪಾರ್ಟ್ಮೆಂಟಲ್ಲಿ ಅನುದಾನ ಯಾವ ರೀತಿ ತರಬೇಕು ಅಂತ ಅಂಥೇಳ್ಬಿಟ್ಟು ರಗಣ್ಣ ಇರ್ಬೋದು ಮತ್ತು ವಿಶ್ವನಾಥ್ ಅವ್ರು ಇರ್ಬೋದು ಅಧ್ಯಕ್ಷರು ಮತ್ತು ವೆಂಕಟೇಶ್ ಅವರು ಇರ್ಬೋದು ಜಯ ಜಯರಾಮ್ ರೆಡ್ಡಿ ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಕೆಲಸಗಳು ಅಂತ ಎಲ್ಲರೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ನಾನು ಸಹ ಅವರಿಗೆ ವಂದನೆಯನ್ನು ಸಲ್ಲಿಸೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಅದೇ ರೀತಿ ಸಿಬ್ಬಂದಿ ವರ್ಗದವರು ಇಲ್ಲಿರುವ ಸಿಬ್ಬಂದಿಗಳಾಗಿರ್ಬೋದು ವಿಶ್ವನಾಥ್ ಇರ್ಬೋದು ಮತ್ತು ನನ್ನ ಸೆಕ್ಯೂರಿಟಿ ಸಿಬ್ಬಂದಿಗಳಿರ್ಬೋದು ಎಲ್ಲರೂ ಸಹ ನಮ್ಮ ಇದಕ್ಕೆ ನನ್ನ ಮಾತಿಗೆ ಬೆಲೆ ಕೊಟ್ಟು ನಾವು ಏನು ಹೇಳಿದ್ರೆ ಅದನ್ನು ಕೆಲಸ ನಿರ್ವಹಿಸಿಕೊಂಡು ಹೋಗಿದ್ದಾರೆ ಈ ಸಂದರ್ಭ ನಾನು ಸೆಕ್ಯೂರಿಟಿ ಸಿಬ್ಬಂದಿಗೆ ಹೇಳೋದು ಇಷ್ಟಪಡ್ತೀನಿ ಕೋಪದಲ್ಲಿ ಬೈದಿರ್ತೀನಿ ಅವ್ರನ್ನ ಕಚೇರಿ ಕೆಲಸಗಳ ಬಗ್ಗೆ ಅವ್ರಿಗೆ ಸುಮ್ಮನೆ ನಾನು ಕೋಪದಿಂದ ಮಾತಾಡಿರ್ತೀನಿ ಅದನ್ನು ಇಲ್ಲಿಗೆ ಮರೆತು ಅವರು ಇನ್ನು ಮುಂದೆ ಕೆಲಸ ನಿರ್ವಹಿಸ್ಕೊಂಡು ಹೋಗಬೇಕು ಮುಂದಿನ ಕಾರ್ಯದರ್ಶಿಗಳಿಗೆ ಅವ್ರು ಸಹಕಾರ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲೂ ಅವ್ರನ್ನ ನಾನು ಮನವಿ ಮಾಡ್ತೀನಿ ಮತ್ತೆ ನನ್ನ ಕುಟುಂಬದ ಬಗ್ಗೆ ಹೇಳಬೇಕು ಅಂದರೆ ರಶ್ಮಿ ಮತ್ತು ಮೇಘನಾ ಹೇಳಬೇಕು ಅಂದರೆ ಮೊದಲಿಗೆ ಯಾವ ರೀತಿ ಅಂದರೆ ವೇಣು ಮಕ್ಕಳು ಅನ್ನೋದು ಈಗ ರಶ್ಮಿ ಅವ್ರ ತಂದೆ ಮೇಘ ಅವ್ರ ತಂದೆ ಅನ್ನೋ ಬಂದಿದ್ದಾರೆ ಆ ರೀತಿ ನನಗೆ ಹೆಸರು ತಂದು ಕೊಟ್ಟಿದ್ದಾರೆ ಅವರಿಗೆ ಅವರು ಹೇಳಿದರು ನಮ್ಮ ತಂದೆಯವರು ಅಷ್ಟು ಕಷ್ಟ ಆಗಿದ್ರು ಎಲ್ಲ ತಂದೆಯವರು ಅದೇ ತೆಗೆದು ಕಷ್ಟ ಬೀಳ್ತಾರೆ ಮಕ್ಕಳಿಗೆ ನಾನಂತಲ್ಲ ಎಲ್ಲ ಪೇರೆಂಟ್ಸ್ಗೂ ಮಕ್ಕಳ ಬಗ್ಗೆ ಅದೇ ಕಾಳಜಿ ಇರ್ತದೆ ಅದರಲ್ಲಿ ನಾನೇನು ಸ್ಪೆಷಲ್ ಏನಿಲ್ಲ ಆದರೆ ನನ್ನ ಕರ್ತವ್ಯ ನಾನು ನಿರ್ವಹಿಸಿದ್ದೀನಿ ಅವ್ರು ಓದೋದು ಅವ್ರು ಓದಿದ್ದಾರೆ ಅಷ್ಟೇ ಅದರಲ್ಲಿ ನನ್ನ ಸಾಧನೆ ನನ್ನ ಅನ್ನೋದು ಅನ್ನೋದೇನು ಇಲ್ಲ ಅವರು ಓದಿ ಅವರು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ ಈ ಉನ್ನತ ಸ್ಥಾನಕ್ಕೆ ಅವ್ರಿಗೆ ಬರಬೇಕು ಈ ಥರ ಓದಬೇಕು ಅಂದರೆ ನನಗೆ ಎಲ್ಲ ರೀತಿಯಲ್ಲೂ ಎಲ್ಲ ಇದರಲ್ಲೂ ನನಗೆ ಅನ್ನ ಕೊಟ್ಟು ಬೆಳೆಸಿದ್ದ ಈ ಸಂ ಈ ಸರ್ಕಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಇದಿಲ್ಲ ಅಂದರೆ ನಾನಿಲ್ಲ ಝೀರೋ ಒಂದು ಸ್ನೇಹಿತರಿರ್ಬೋದು ಒಂದು ಗೌರವ ಇರ್ಬೋದು ಎಲ್ಲವೂ ನನಗೆ ಈ ಸಮಿತಿಯಿಂದ ಸಮಿತಿ ಅಂದರೆ ಈ ಎ ಪಿ ಎಮ್ ಸಿ ಇದರಿಂದ ನನಗೆ ಸಿಕ್ಕಿದೆ ಅಂತ ಇಷ್ಟಪಡ್ತೀನಿ ಅದಕ್ಕೆ ನಾನು ಕೃಷಿ ಮಾರುಕಟ್ಟೆ ಇಲಾಖೆಗೆ ಚಿರಋಣಿಯಾಗಿರ್ತೀನಿ ನಾನು ಸಾಯೋವರೆಗೂ ಇಲಾಖೆ ಮರೆಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಇನ್ನು ಹೇಳ್ಬೇಕು ಅಂದರೆ ಮುಖ್ಯವಾಗಿ ರವಿಕುಮಾರ್ ಅವರು ಅವ್ರು ಹೇಳಿದ್ರು ಇಪ್ಪತ್ತು ವರ್ಷ ಅಂತ ಇಪ್ಪತ್ತು ವರ್ಷದಿಂದ ಆವತ್ತು ಯಾವ ರೀತಿ ಇದೆಯೋ ಅದೇ ರೀತಿ ಇವತ್ತು ಇದೆ ಹೆಂಗೆ ಅಂದರೆ ಈಗ ಅವರು ಬಂಗಾರಪೇಟೆಯಲ್ಲಿ ಇದ್ದಾಗ ಅವರು ಸಹಾಯ ಕಾರ್ಯದರ್ಶಿ ಆಗಿದ್ದರು ನಾವು ಸೂಪರ್ವೈಸರ್ ಆಗಿ ಮತ್ತೆ ಎಫ್ ಡಿ ಆಗಿದ್ರು ಅವರು ಆವಾಗಲೂ ನಮ್ಮ ಮೇಲಿನ ಅಧಿಕಾರಿಯಾಗೇ ಇದ್ದರು ಕೆಲಸ ಈಗಲೂ ಮೇಲಿನ ಅಧಿಕಾರಿಯಾಗೇ ಇದ್ದಾರೆ ಆದ್ರೆ ಕಚೇರಿಯಲ್ಲಿ ಇದ್ದಾಗ ಮಾತ್ರ ಅವ್ರ ಅಧಿಕಾರಿ ನನ್ನ ನೌಕರ ಕಾಂಪೌಂಡ್ ದಾಟದ ಮೇಲೆ ಇಬ್ಬರು ಸ್ನೇಹಿತರು ಈ ಕಾಂಪೌಂಡ್ ಅಲ್ಲಿ ಇದ್ದಾಗ ಅವ್ರಿಗೆ ಆ ಸೀಟಲ್ಲಿ ಕೂತಾಗ ನಾವು ಅವ್ರಿಗೆ ಏನ್ ಗೌರವ ಕೊಡಬೇಕು ಆ ಸೀಟ್ಗೆ ನಾವು ಗೌರವ ಕೊಟ್ಕೊಂಡು ನಡೆಸ್ಕೊಂಡು ಹೋಗಿದ್ದೀವಿ ಮತ್ತೆ ಅವರು ಎಲ್ಲ ವಿಧದಲ್ಲೂ ಮಾರ್ಗದರ್ಶಕರಾಗಿ ಈ ಡಿಪಾರ್ಟ್ಮೆಂಟ್ ಇದ್ರ ಬಗ್ಗೆ ಏನೇ ಪ್ರಾಬ್ಲಮ್ ಇರಲಿ ಎಷ್ಟೇ ಹೊತ್ತಲ್ಲಿ ಫೋನ್ ಮಾಡಿದ್ರು ಸ್ಪಂದಿಸಿರ್ತಾರೆ ನನಗೆ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರಾಗಿ ಮತ್ತು ಅಣ್ಣನಾಗಿ ಎಲ್ಲ ರೀತಿ ನನಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿದ್ದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಸಲ್ಸೋಕ್ಕೆ ಇಷ್ಟಪಡ್ತೇನೆ ಮತ್ತು ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲ ಅವರ ಮಾರ್ಗದರ್ಶನದಲ್ಲೇ ನಡೆದಿದೆ ಅಂತ ಹೇಳ್ತೀನಿ ನಾನು ಪ್ರತಿಯೊಂದೂ ಈ ರೀತಿಯೇ ನಡೀಬೇಕು ಈ ರೀತಿಯೇ ನಡೀಬೇಕು ಅಂತ ಯಾಕೆ ಅಂದರೆ ಈ ಇಷ್ಟು ವರ್ಷಗಳಲ್ಲಿ ನಾನು ಎಷ್ಟೋ ಸೆಂಡ್ ಆಫ್ಗಳು ಮಾಡಿದ್ದೀನಿ ನನ್ನ ನೇತೃತ್ವದಲ್ಲಿ ನನ್ನ ಇದರಲ್ಲಿ ಅವರೇನೋ ಆಗ ತಲೆ ಕೆಡಿಸಿಕೊಳ್ತಾರೆ ಹೇಳಿ ಇದನ್ನು ಬಿಡಪ್ಪ ಎಲ್ಲ ಮಾಡ್ಕೊಳ್ತಾನೆ ಲಾಸ್ಟ್ ಅಲ್ಲಿ ಏನೋ ಒಂದು ಹೇಳ್ತಾನೆ ಅಂತ ಹೇಳ್ತಾ ಇದ್ರು ಈ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ ನನ್ನ ಸೆಂಡ್ ಆಫ್ ಬಗ್ಗೆ ನಾನು ಮಾತಾಡೋಂಗಿಲ್ಲ ಸುಮ್ಮನೆ ಇರೋಂಗಿಲ್ಲ ಹಂಗಿತ್ತು ಅದನ್ನು ಅವರು ಅರ್ಥ ಮಾಡಿಕೊಂಡು ನಾನು ಏನು ಅನ್ಕೊಂಡಿನೋ ಅದಕ್ಕಿಂತ ಹೆಚ್ಚಾಗಿ ಅಚ್ಚುಕಟ್ಟಾಗಿ ಈ ಊಟದ ವ್ಯವಸ್ಥೆ ಇರಬಹುದು ಇಲ್ಲಿ ಮೀಟಿಂಗ್ ವ್ಯವಸ್ಥೆ ಆಗಿರ್ಬೋದು ಪ್ರತಿಯೊಂದೂ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಕಾರ್ಯದರ್ಶಿ ಅವರ ಸೂಚನೆಯಂತೆ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದ್ದಾರೆ ಅದಕ್ಕೂ ಸಹ ನಾನು ಈ ಸಂದರ್ಭದಲ್ಲಿ ರವಿಕುಮಾರ್ ಅವರಿಗೆ ಮತ್ತು ನಮ್ಮ ಕಾರ್ಯದರ್ಶಿಗಳಿಗೆ ತುಂಬ ತುಂಬಾ ಋಣಿಯಾಗಿರ್ತೀನಿ ಈ ಸಂದರ್ಭದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತೆ ನಮ್ಮ ಲಾಸ್ಟ್ ಹೇಳ್ಬೇಕು ಅಂದ್ರೆ ನಮ್ಮ ಶ್ರೀಮತಿ ಅವ್ರ ಬಗ್ಗೆ ಹೇಳಲ್ಲ ಹೇಳ್ಬೋದು ಯಾಕೆ ಅಂದ್ರೆ ಕೆಲ್ಸಕ್ಕೆ ಸೇರಿದಾಗಿಂದ ಶ್ರೀನಿವಾಸಪುರದಾಗ ಕೆಲಸ ನಿರ್ಸೋವಾಗ ಅಷ್ಟೇನು ತೊಂದರೆ ಇರಲಿಲ್ಲ ನಾನು ಅಲ್ಲೇ ಇದ್ದೆ ಆವಾಗ್ಲೂ ಈ ಮಾವಿನಕಾಯಿ ಸೀಸನ್ ಬಂದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು ಮಾರ್ಕೆಟ್ ಯಾರು ಇರ್ಲಿಲ್ಲ ಪ್ರೈವೇಟ್ ಮಾರ್ಕೆಟ್ ಅಲ್ಲೇ ನಾವು ಕೆಲಸ ನಿರ್ವಹಿಸಬೇಕಾಗಿತ್ತು ಡೇ ಅಂಡ್ ನೈಟ್ ಅಲ್ಲಿ ಹೋದ್ರೂನು ಮಾಡಕ್ ಆಗ್ತಾ ಆ ಸಂದರ್ಭದಲ್ಲೂ ಸಹ ನನಗೆ ತುಂಬ ಸಹಕಾರ ಕೊಟ್ಟು ಮನೇಲಿ ಒಬ್ಬರೇ ಇದ್ದು ಕೆಲಸ ನಿರ್ವಹಿಸಿದ್ದಾರೆ ಮತ್ತೆ ಮಕ್ಕಳಾದ ನಾನು ಮಾನವರಿಗೆ ಹೋದಾಗಂತೂ ತುಂಬಾ ಕಷ್ಟ ಬಿಟ್ಟಿದ್ದಾರೆ ಹೇಳಬೇಕು ಅಂದರೆ ನಮ್ಮ ಮೇಘನ ಹೇಳಿದಾಗ ಅವರು ನಾನು ಬರೋವಾಗ ಮಲಗಿಬಿಡ್ತಾಯಿದ್ರು ಹೋಗ ಹೋಗಿ ಸ್ಕೂಲ್ ಸ್ಕೂಲ್ಗೆ ಇದ್ದರು ಆ ಥರ ಇರ್ತಾಯ್ತು ಪರಿಸ್ಥಿತಿ ಮೇಘನ ನಾನು ಸುಮಾರು ಸರಿ ನೋಡೇ ಇರಲಿಲ್ಲ ಚಿಕ್ಕಮಗಳನ್ನ ಆ ರೀತಿ ಇತ್ತು ಆಗ ನೈಟ್ ಇರೋವಾಗ ಇಬ್ಬರು ಮಕ್ಕಳಿದ್ದರು ರಶ್ಮಿನೂ ಚಿಕ್ಕವಳು ಒಂದು ಐದು ವರ್ಷ ಅವ್ರಿಗೆ ಹುಟ್ಟಿದ್ದಿದ್ದು ಇಬ್ಬರನ್ನೇ ಮಕ್ಕಳನ್ನ ಇಟ್ಕೊಂಡು ನೈಟೆಲ್ಲ ಇದ್ದು ಸಂಸಾರವನ್ನು ನಡೆಸ್ಕೊಂಡು ಹೋಗಿದ್ದಾರೆ ಅದಾದ ನಂತರ ಅವ್ರ ಮಕ್ಕಳನ್ನು ಬೆಳೆಸೋದ್ರಲ್ಲಿ ವಿದ್ಯಾಭ್ಯಾಸದಲ್ಲಿ ನಂದೇನು ಪಾತ್ರ ಇಲ್ಲ ಎಲ್ಲ ಅವ್ರದೇ ನಮ್ಮದೇನಿದ್ರು ಹಬ್ಬಕ್ಕೆ ಕೋರ್ಸು ಈ ಕೋರ್ಸು ತೀಸ್ಕೊಟ್ಟು ಇಷ್ಟೇ ಇಷ್ಟಕ್ಕೆ ಮಾತ್ರ ನಾವು ಸೀಮಿತ ಇನ್ನೆಲ್ಲನೂ ನಮ್ಮ ಉಮಾದೇವಿಯವರೇ ನಡೆಸ್ಕೊಂಡು ಹೋಗಿದ್ದಾರೆ ಮತ್ತು ಈಗ ಹೇಳಿದ್ರಲ್ಲ ಊಟದ ವ್ಯವಸ್ಥೆ ಅಂತ ಅದನ್ನ ಅವರು ಮಾಡಿಕೊಟ್ಟಿದ್ದಕ್ಕೆ ನಾನು ತಗೊಂಡ್ ಬಂದಿದ್ದೀನಿ ಸುಮ್ಮನೆ ಅಲ್ಲಿಂದ ಹೊದ್ಕೊಂಡು ಬಂದು ಇಲ್ಲಿ ಕೊಟ್ಟಿರೋದಷ್ಟೇ ಇನ್ನೆಲ್ಲ ಅವ್ರದ್ದೇ ಅದರ ಕ್ರೆಡಿಟ್ ಎಲ್ಲ ಅವ್ರಿಗೆ ಸಿಗಬೇಕು ಮತ್ತೆ ಅದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯ ಕೋರ್ತಾ ಇದ್ದೀನಿ ನಾಳೆಯಿಂದ ಅವರು ಸಾರಿಗೆ ರಿಟೈರ್ಮೆಂಟ್ ಅವರು ರಿಟೈರ್ಮೆಂಟ್ ತಗೊಳ್ತಾ ಈಗ ಮತ್ತೆ ನಮ್ಮ ಇಬ್ಬರು ಮಕ್ಕಳಿಗೂ ವಿದ್ಯಾಭ್ಯಾಸದಲ್ಲಿ ತುಂಬ ಇದು ಮಾಡಿದ್ದಾರೆ ಅವರು ಕೆ ಎಸ್ ಮಾಡೋದಕ್ಕೆ ಅವರ ತಾಯಿಯ ತುಂಬ ಸಪೋರ್ಟ್ ಇದೆ ಮತ್ತು ಆ ಹುಡುಗಿ ಎಮ್ ಬಿ ಬಿ ಎಸ್ಸು ಈಗ ಅದೊಂದು ಹೇಳ್ಬೋದು ಎಮ್ ಬಿ ಬಿ ಎಸ್ ಫಸ್ಟ್ ಈ ಹುಡುಗಿಗೆ ಸಿಕ್ಕಿತ್ತು ಬಿ ಎಮ್ ಸಿ ಎಲ್ಲಿ ಆಗ ನಾವು ಇದನ್ನು ಮಾಡ್ಕೊಂಡು ಬಂದ್ವಿ ಸೀಟ್ ಅಲಾಟ್ಮೆಂಟು ಮಾಡ್ಕೊಂಡು ಬಂದ್ವಿ ಈ ಹುಡುಗಿ ನಾನು ಹೋಗೋದಿಲ್ಲ ಅಂದರೆ ಹೋಗೋದಿಲ್ಲ ಈ ಮೆಡಿಕಲ್ಗೆ ಏನು ಆವಾಗ ಮತ್ತೆ ಆರ್ ವಿ ಕಾಲೇಜಲ್ಲಿ ನೆಕ್ಸ್ಟ್ ಇದಾದಾಗ ಇಂಜಿನಿಯರಿಂಗ್ ಕೊಡ್ಸಿದ್ವಿ ಆವಾಗ ಹೇಳಿದ್ರು ನಮ್ಮ ಚಿಕ್ಕಮಗಳ ಪಾಪ ಏ ನೀ ಬಿಗಿ ಕೊಡೋದಪ್ಪ ನೀನು ಸೇರಿಸ್ತಾನೆ ಮೆಡಿಕಲ್ ಅಂದ ನೀ ಆಸೆ ಉಂಟೆ ಅಂತ ಈಗ ಹೇಳ್ತಾರೆ ಏಮಪ್ಪ ನೀವು ನೀ ನೀಪ್ಪ ಇಂಥ ಕಷ್ಟ ಬಂದಿದ್ದೆ ಆ ರೀತಿ ಇಬ್ಬರು ಮಕ್ಕಳು ನನ್ನ ಮಾತಿಗೆ ತುಂಬ ಗೌರವ ಕೊಟ್ಟು ಈಗವರೆಗೂ ಮಾಡ್ಕೊಂಡು ಬಂದಿದ್ದಾರೆ ನಾನು ಈ ಸಂದರ್ಭದಲ್ಲಿ ನಮ್ಮ ರಶ್ಮಿಯವ್ರಿಗೂ ಹೇಳೋದು ಇಷ್ಟೆ ನಿನಗೆ ಒಳ್ಳೆಯ ಅಡಿಕಾರ ಉದ್ದೇಶ ಸಿಕ್ಕಿದೆ ಈ ಸಂದರ್ಭದಲ್ಲಿ ನೀನು ಬಡಬಗ್ಗರಿಗೆ ಎಲ್ಲಾನು ಒಳ್ಳೇದು ಮಾಡಲಿ ಅಂತ ಆರೈಸ್ತೀನಿ ಎಲ್ಲರೂ ನೀನು ಹೆಸರು ತಿಳ್ಕೋಬೇಕು ಓ ಇಂಥವ್ರು ತಹಸೀಲ್ದಾರ್ ಇದ್ದಾಗ ನಾನು ಇಂಥ ಒಳ್ಳೆ ಕೆಲಸಗಳಾಯಿತು ಅಂತ ಹೇಳಿ ಅವ್ರಿಗೂ ಈ ಸಂದರ್ಭದಲ್ಲಿ ಕಿವಿ ಮಾತುಗಳನ್ನು ಹೇಳ್ತಾ ನಮ್ಮ ಡಾಕ್ಟ್ರ್ ಮೇಡಮ್ಗೂ ಅಷ್ಟೇ ಹೇಳ್ತೀನಿ ಎಲ್ಲ ಬಡ ಬಡ್ಡರಿಗೆ ಪ್ರೀತಿಯಿಂದ ನೋಡಿ ಕೆಲಸ ನಿರ್ವಹಿಸಲಿ ಅಂತ ಮತ್ತೆ ಈ ಸಂದರ್ಭದಲ್ಲಿ ನಾನು ಶ್ರೀನಿವಾಸಕುರ್ ಸ್ನೇಹಿತರು ಮರ್ತ್ ಬಿಟ್ಟಿದ್ದೀನಿ ಅವ್ರನ್ನ ಜ್ಞಾಪಕ ಮಾಡ್ಕೋಬೇಕು ಮೊದಲಿಗೆ ನನಗೆ ಈ ಶ್ರೀನಿವಾಸ್ಪುರದಲ್ಲಿ ಹೋದಾಗ ಸ್ನೇಹಿತರಾಗಿದ್ದು ಡಾಕ್ಟರ್ ದೇವ್ಕುಮಾರ್ ಅಂತ ನೀವು ಕೆಲವರು ಮೊನ್ನೆ ಊಟಕ್ಕೆ ಬಂದಿರ್ತೀರಾ ಅದು ಅವ್ರ ತೋಟನೇ ಅದು ನಮ್ಮ ತೋಟ ಅಲ್ಲ ಆದರೆ ಅವ್ರ ತೋಟನೇ ನಮ್ಮ ತೋಟ ಥರ ನಮ್ಗೆ ಯಾವುದೇ ಅಟ್ಟಿ ಇಲ್ಲ ಅವ್ರ ತೋಟದಲ್ಲಿ ಅವ್ರ ತೋಟ ಅನ್ನೋದಿಲ್ಲ ನಮ್ಮದೇ ತೋಟ ಅಂತ ನಾವು ಅಲ್ಲಿ ತಿಳ್ಕೊಂಡಿದ್ದೀವಿ ಫ್ರೆಂಡ್ಸ್ ಎಲ್ಲ ಸೇರ್ತೀವಿ ಅವರೂ ತುಂಬ ಸ್ನೇಹಿಮಯಿಗಳು ಹಾಗೂ ನಮ್ಮ ನೆಚ್ಚಿನ ನನಗೆ ತುಂಬ ಆತ್ಮೀಯರಾದ ಗಂಗಾಧವರು ಬಂದಿದ್ದಾರೆ ಅವರು ಸಹ ನನಗೆ ತುಂಬ ಆತ್ಮೀಯರಾಗಿದ್ದಾರೆ ಅವರಿಗೆ ಪಾಪ ಅವರ ಫ್ರೆಂಡ್ ಮದುವೆ ಇತ್ತು ಇವತ್ತು ಮೈಸೂರಲ್ಲಿ ಅವರ ತುಂಬ ಆತ್ಮೀಯರ ಮಗನದು ಫ್ರೆಂಡ್ ಇತ್ತು ಮದುವೆ ಅವರಿಲ್ಲಪ್ಪ ನೀನು ನಾಳೆ ನನ್ನ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಒತ್ತಾಯ ಮಾಡಿದ್ದಕ್ಕೆ ಅವರು ರಾತ್ರಿನೇ ಹೋಗ್ಬಿಟ್ಟು ಅಲ್ಲಿ ವರ್ಕ್ ಪೂಜೆ ಏನೋ ಇತ್ತಂತೆ ಬ್ರಾಹ್ಮಣರು ಮದುವೆ ಅದು ಅಲ್ಲಿ ಕೆಲಸ ಇದು ಮದುವೆ ಅಟೆಂಡ್ ಮಾಡಿ ವರ್ಕ್ ಪೂಜೆ ಅಟೆಂಡ್ ಮಾಡಿಬಿಟ್ಟು ರಾತ್ರಿಯೇ ಬಂದು ಈ ಕಾರ್ಯಕ್ರಮಕ್ಕೆ ಈಗ ಬಂದಿದ್ದಾರೆ ಅದೇ ರೀತಿ ಬಿ ಎಂ ಪ್ರಕಾಶ್ ಅವರು ಇರ್ಬೋದು ಅವರು ಮಾಜಿ ಅಧ್ಯಕ್ಷರು ಪುರುಷ ಅವರು ಬಂದಿದ್ದಾರೆ ಅವರು ಸಹ ನಮಗೆ ತುಂಬ ಸ್ನೇಹಿತರು ಅದೇ ರೀತಿ ಮಂಜುನಾಥ ರೆಡ್ಡಿ ಅಂತ ಮಾಜಿ ಅಧ್ಯಕ್ಷರು ಅವರು ಈಗ ಪ್ರೆಸೆಂಟ್ ಅಧ್ಯಕ್ಷರು ಹಾಲು ಬೋರ್ಡು ಮತ್ತು ಅವರು ನೀವು ಕೇಳಿರ್ತೀರ ಚನ್ನಪ್ಪ ಅಂತ ಶ್ರೀನಿವಾಸಪುರದಲ್ಲಿ ಅವರ ಹಳಿಯರು ಮಾಜಿ ಅಧ್ಯಕ್ಷ ನಾಗರತ್ನಮ್ಮ ಅವರು ಇದ್ದಿದ್ರು ಜಿಲ್ಲಾ ಪರಿಷತ್ ಅವರ ಯಜಮಾನ್ರು ಈಗ ಮೊನ್ನೆ ನಡೆದ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ನಲ್ಲಿ ಅವರು ನಾಗರತ್ನಮ್ಮ ಅವರು ಜೈಗಳಿಸಿದ್ದಾರೆ ಡಿ ಸಿ ಸಿ ಬ್ಯಾಂಕಿಂದ ನಿರ್ದೇಶಕರಾದ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಈ ಸಂದರ್ಭ ವಂದನೆಗಳನ್ನು ಸಲ್ಲಿಸ್ತೇನೆ ಅದೇ ರೀತಿ ನಮ್ಮ ಲೋಕಾಯುಕ್ತರಾದ ಅವರ ತಮ್ಮ ಅವರು ಇವರು ಬಂದ ಸೀತಾರಾಮ್ ರೆಡ್ಡಿ ಅವರು ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆ ಸಲ್ಲಿಸುತ್ತೇನೆ ಕೃಷ್ಣಾರೆಡ್ಡಿ ಅಂತ ಬಂದಿದ್ದಾರೆ ಅವರು ಕೃಷ್ಣಾರೆಡ್ಡಿ ಅಂದರೆ ಅರ್ಥ ಆಗಲ್ಲ ಬೋರ್ನಲ್ಲಿ ಕೃಷ್ಣಾರೆಡ್ಡಿ ಅಂದರೆ ಮಾತ್ರ ಅರ್ಥ ಆಗ್ತದೆ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆ ಸಲ್ಲಿಸ್ತೀನಿ ಮತ್ತು ನನಗೆ ತುಂಬ ಸ್ನೇಹಿತರು ನನ್ನನ್ನು ಯಾವಾಗಲೂ ಏನೋ ಒಂದು ರೇಖಿಸಿ ಇದು ಮಾಡ್ತಾ ಇದ್ದಾರೆ ಸಂಜಯ್ ರೆಡ್ಡಿ ಅವರು ಅಂತ ಅವರು ಸಹ ಬಂದಿದ್ದಾರೆ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳು ಸಲ್ಲಿಸ್ತೇನೆ ಮತ್ತು ಎಲ್ ಎಂ ನಾಗರಾಜ್ ಅವರು ಬಂದಿದ್ದಾರೆ ಅವ್ರಿಗೂ ಮತ್ತು ಆನಂದ್ ರೆಡ್ಡಿ ಅವರು ಇವಾಗಲೇ ಹೇಳಿದ್ರು ನಮಗೆ ತುಂಬ ಆತ್ಮೀಯರು ಮತ್ತು ನನ್ನ ಕ್ಲಾಸ್ಮೇಟ್ ಆದ ಮೂರ್ತಿ ಅವರು ಬಂದಿದ್ದಾರೆ ಅವ್ರ ಕುಟುಂಬದವ್ರು ಬಂದಿದ್ದಾರೆ ಅವ್ರಿಗೂ ಸಹ ನಾನು ವಂದನೆಗಳು ಸಲ್ಲಿಸಿದ್ದೇನೆ ನಮ್ಮ ಕೋಬ್ರದರಾದ ವೆಂಕಟೇಶ್ ಅವರು ಬಂದಿದ್ದಾರೆ ಅವರು ಸಹ ನಾನು ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಮತ್ತು ಎಲ್ಲ ಎಷ್ಟೋ ಹೇಳ್ಬೇಕಾಗ್ತದೆ ನಾವೆಲ್ಲ ಈಗ ಹೇಳಕ್ ಚೆನ್ನಾಗಿರಲ್ಲ ಅವರು ನಮಗೆ ತುಂಬ ನಾವು ಒಂದೇ ಕುಟುಂಬದವ್ರು ಇದ್ದಂಗೆ ಇದ್ದೀವಿ ಶ್ರೀನಿವಾಸಪುರದಲ್ಲಿ ಹೇಳಬೇಕು ಅಂದರೆ ಸಿಂಪಲ್ಲಾಗಿ ನಾವು ಹಬ್ಬಗಳು ಒಂದೇ ಥರ ಒಂದೇ ಮನೇಲಿ ಮಾಡ್ತೀವಿ ಮತ್ತು ಪ್ರತಿ ಭಾನುವಾರ ಒಂದೇ ಮನೇಲಿ ಊಟ ಮಾಡ್ತೀವಿ ನಮ್ಮ ಎರಡು ಮನೇಲಂತೂ ಸಂಜೆ ಊಟ ಇರಲ್ಲ ಬೆಳಗ್ಗೆ ಸಂಜೆವರೆಗೂ ಒಂದೇ ಮನೇಲಿ ಊಟ ಮಾಡಿ ಅಷ್ಟು ಆತ್ಮೀಯರಾಗಿದ್ದೀವಿ ಮತ್ತೆ ನಮ್ಮ ಮಿಸಸ್ ಅವರ ಅಕ್ಕ ಅವರು ಬಂದಿದ್ದಾರೆ ಅವರು ನಾವು ಹೆಂಗೆ ಅಂದರೆ ಇಲ್ಲಿ ಇದ್ದಾಗ ಮುಳುಭಾಗಲಿದ್ದಾಗ ಸಿನಿಮಾ ಥಿಯೇಟ್ರಲ್ಲಿ ಪೋಸ್ಟ್ ಚೇಂಜ್ ಮಾಡಿದ್ರೆ ನಾವಿಬ್ಬರು ಸಿನಿಮಾದಲ್ಲಿರಬೇಕು ಆ ರೀತಿ ಇರ್ತಾ ಇದ್ವಿ ಅಷ್ಟು ಸ್ನೇಹಿತರು ಅವರ ಇವ್ರ ಅಕ್ಕ ಅನ್ನೋಕ್ಕಿಂತ ನನ್ನ ಕೇಡಿಯೋರು ನನಗೆ ಮದುವೆ ಆಗೋಕ್ಕೆ ಮುಂಚೆ ನನ್ನ ವ್ಯವಹಾರ ಅಂದರೆ ನನಗೆ ಏನು ಸಂಬಳ ಬರೋದಾಗಲಿ ಏನೇ ಬರೋದಾಗಲಿ ದುಡ್ಡು ಆಗಲಿ ನಮ್ಮ ಮನೇಲಿ ಸ್ವಲ್ಪ ಅಷ್ಟು ಇದಾಗಿರಲಿಲ್ಲ ನಾನು ಕೊಟ್ಬಿಡ್ತಾ ಇದ್ದೆ ದುಡ್ಡು ಒಂದು ಕಡೆ ಬರ್ಕೊಂಡು ಮೊದಲೇ ಆದಮೇಲೆ ಅದು ಪಾಪ ಅವ್ರಿಗೂ ನನಗೂ ಚುಕ್ತ ಆಗೋಯ್ತು ಅಷ್ಟು ಸ್ನೇಹಿತರು ನಾವು ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ಹಾಗೂ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನನಗೆ ಇಷ್ಟೆಲ್ಲ ಸಹಕರಿಸಿದ್ದಕ್ಕೆ ಮತ್ತೆ ಈ ಸಂಸ್ಥೆ ಸಿಬ್ಬಂದಿಯವರು ಹೇಳ್ದಾಗಲೇನೆ ಏನಾದರೂ ನಾನು ಕೋಪದಲ್ಲಿ ಏನಾದರೂ ಮಾತಾಡಿದರೆ ಹಾಗೂ ಬೈದಿದ್ರೆ ಈ ಸಂದರ್ಭದಲ್ಲಿ ಎಲ್ಲರೂ ಮರಿಬೇಕು ಅಂತ ತಿಳಿಸ್ತೀನಿ